ಕುಂಭ ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ರಾಶಿಯವರಿಗೆ ಗುರುವಿನಿಂದ ವರ್ಷಪೂರ್ತಿ ಹಣ ಸಂಪಾದನೆ ಆದಿಸುಗಮವಾಗಲಿದೆ. ಹೊಸ ವರ್ಷದಲ್ಲಿ ಕುಂಭರಾಶಿಯವರ ಹಣಕಾಸು, ವೃತ್ತಿ, ಸರ್ಕಾರಿ ಕೆಲಸ ಪಡೆಯುವ ಅವಕಾಶ, ವಿದೇಶ ಪ್ರಯಾಣದ ಯೋಗ ಹೇಗಿದೆ ಎಂದು ತಿಳಿಯೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷ ಹಲವಾರು ಗ್ರಹಗಳ ಸ್ಥಾನ ಬದಲಾವಣೆಯಿಂದಾಗಿ ಶುಭಯೋಗಗಳು ಸೃಷ್ಟಿಯಾಗುತ್ತವೆ. ಲಕ್ಷ್ಮೀನಾರಾಯಣರ ಯೋಗ, ಗಜಕೇಸರಿ ಯೋಗ, ಬುಧ ಆದಿತ್ಯ ಯೋಗ, ರವಿ ಯೋಗ ಹಾಗೂ ಶುಕ್ರಾದಿತ್ಯ ಯೋಗಗಳು ಹೊಸ ವರ್ಷದಲ್ಲಿ ರೂಪುಗೊಳ್ಳುವುದು. ಈ ಯೋಗಗಳು ಕೆಲ ರಾಶಿಯವರ ಆರ್ಥಿಕ ಜೀವನವನ್ನು ಬಲಗೊಳಿಸಲಿದೆ. ಜೊತೆಗೆ ಹಣ ಬರುವುದಕ್ಕಿದ್ದ ಅಡೆತಡೆಗಳನ್ನು ನಿವಾರಣೆ ಮಾಡಿ ದುಡ್ಡಿನ ಮಳೆಯನ್ನೇ ಸುರಿಸಲಿವೆ. ಹಾಗಾದರೆ ಕುಂಭ ರಾಶಿಯವರಿಗೆ ಹೊಸ ವರ್ಷದ ಯಾವ ತಿಂಗಳು ಅದ್ಭುತವಾಗಿದೆ? ಆರ್ಥಿಕ ಜೀವನ ಸುಧಾರಿಸುವ ಸಮಯ ಯಾವುದು? ವೃತ್ತಿ ಜೀವನ ಹೇಗಿರಲಿದೆ? ಸರ್ಕಾರಿ ಹುದ್ದೆಯ ನಿರೀಕ್ಷೆಯಲ್ಲಿರುವವರಿಗೆ ಅವಕಾಶಗಳು ಸಿಗುವ ಸಾಧ್ಯತೆ ಇದೆಯಾ? ವಿದೇಶ ಪ್ರಯಾಣದ ಯೋಗವಿದೆಯಾ ಎಂದು ಸವಿಸ್ತಾರವಾಗಿ ನೋಡೋಣ. ಕುಂಭರಾಶಿಯವರಿಗೆ ಹೊಸ ವರ್ಷ ಆರ್ಥಿಕವಾಗಿ ಅತ್ಯಂತ ಅದ್ಭುತವಾಗಿದೆ. ಈ ವರ್ಷ ಗುರು, ಶನಿ, ರಾಹು ಮತ್ತು ಕೇತುವಿನ ಪ್ರಭಾವ ನಿಮ್ಮ ಜೀವನದಲ್ಲಿ ಕಂಡುಬರುತ್ತದೆ. ನೀವು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವ ಅನೇಕ ಅವಕಾಶಗಳನ್ನು ಪಡೆಯುತ್ತೀರಿ. ಗುರು ನಿಮಗೆ ದೀರ್ಘಾವಧಿಯ ಸಂಪತ್ತನ್ನು ನೀಡುತ್ತಾನೆ. ಜೊತೆಗೆ ಶನಿ ಆರ್ಥಿಕ ಶಿಸ್ತನ್ನು ಕಲಿಸುತ್ತಾನೆ. ರಾಹು ವರ್ಷವಿಡೀ ನಿಮ್ಮ ಕೆಲಸದ ಉತ್ಸಾಹವನ್ನು ಹೆಚ್ಚು ಮಾಡುತ್ತಾನೆ. ಆದರೆ ಕೇತು ಸಂಬಂಧಗಳಲ್ಲಿ ಕೆಲವು ಏರಿಳಿತಗಳನ್ನು ತರುವನು. ಹಾಗಾದರೆ ಯಾವ ಗ್ರಹ ಕುಂಭರಾಶಿಯವರಿಗೆ ಯಾವ ಫಲವನ್ನು ನೀಡಲಿದೆ ಎಂದು ತಿಳಿಯೋಣ. ಎರಡ್ ಸಾವಿರದ ಇಪ್ಪತ್ತಾರರ ಮೊದಲ ಅರ್ಧದಲ್ಲಿ ನಿಮಗೆ ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ನಿಮ್ಮ ಜಾತಕದ ಐದನೇ ಮನೆಯಲ್ಲಿ ಗುರು ಸಂಚಾರ ಬೇಡಿದ ವರಗಳನ್ನು ನೀಡುವುದು. ಹೀಗಾಗಿ ಈ ಅವಧಿಯಲ್ಲಿ ನಿಮ್ಮ ಸೃಜನಶೀಲತೆ ಉತ್ತುಂಗದಲ್ಲಿರುತ್ತದೆ. ಕಲೆ, ಸಂಗೀತ, ಬೋಧನೆ, ವಿಷಯ ರಚನೆ, ಬರವಣಿಗೆ ಮತ್ತು ನೃತ್ಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವವರು ಈ ಸಮಯದಲ್ಲಿ ಆರ್ಥಿಕ ಲಾಭವನ್ನು ಪಡೆಯುವರು. ಷೇರು ಮಾರುಕಟ್ಟೆ, ಮ್ಯೂಚುವಲ್ ಫಂಡ್ಗಳು, ಚಿನ್ನ ಮತ್ತು ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಲು ಇದು ಉತ್ತಮ ಸಮಯ. ನಿಮ್ಮ ಲಾಭದ ಮನೆಯ ಮೇಲೆ ಗುರುವಿನ ಅಂಶವು ನಿಮ್ಮ ಗಳಿಕೆಯನ್ನು ಹೆಚ್ಚು ಮಾಡುತ್ತದೆ. ಅಲ್ಲದೆ ಈ ಸಮಯ ಮನೆ, ವಾಹನ, ದುಬಾರಿ ವಸ್ತುಗಳ ಖರೀದಿಗೆ ತುಂಬ ಅನುಕೂಲವಾಗಿದೆ. ಆದರೆ ಯೋಚಿಸದೆ ಹಣವನ್ನು ಹೂಡಿಕೆ ಮಾಡುವುದು ಈ ವರ್ಷ ನಿಮಗೆ ಪ್ರಯೋಜನಕಾರಿಯಾಗುವುದಿಲ್ಲ. ಕುಂಭ ರಾಶಿಯವರಿಗೆ ವರ್ಷದ ಮಧ್ಯದಲ್ಲಿ ಅನೇಕ ಆರ್ಥಿಕ ತೊಂದರೆಗಳನ್ನು ನಿವಾರಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ನಿಮ್ಮ ಜಾತಕದ ಆರನೇ ಮನೆಗೆ ಗುರುಪ್ರವೇಶ ಮಾಡುವುದು ಇದು ಬಹಳ ಶುಭ ಗಳಿಗೆಯನ್ನು ಹೊತ್ತು ತರುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಸಾಲ ಕಡಿಮೆ ಆಗುತ್ತದೆ ಮತ್ತು ಹೊಸ ಸಾಲಗಳನ್ನು ಸುಲಭವಾಗಿ ಪಡೆಯಬಹುದು. ಅಲ್ಲದೆ ವೃತ್ತಿ ಜೀವನದ ವಿಷಯದಲ್ಲಿ ಪ್ರಮುಖ ಅವಕಾಶಗಳು ಸಹ ಇರುತ್ತವೆ. ಉದ್ಯೋಗದಲ್ಲಿರುವವರಿಗೆ ಅನಿರೀಕ್ಷಿತ ಸಂಬಳ ಹೆಚ್ಚಳ, ಬಡ್ತಿ ಅಥವಾ ಹೊಸ ಅವಕಾಶಗಳನ್ನು ಸಿಗಬಹುದು. ಗುರುವಿನ ಶುಭ ಸ್ಥಾನವು ಕಾನೂನು ವಿಷಯಗಳಲ್ಲಿಯೂ ಪರಿಹಾರವನ್ನು ನೀಡುತ್ತದೆ. ದೀರ್ಘಕಾಲದಿಂದ ಬಾಕಿ ಇರುವ ಪ್ರಕರಣಗಳು ನಿಮ್ಮ ಪರವಾಗಿ ಬರುತ್ತವೆ. ಇದಲ್ಲದೆ ವಿದೇಶದಲ್ಲಿ ವ್ಯವಹರಿಸುವ ಅವಕಾಶಗಳು ಮನೆ ಬಾಗಿಲಿಗೆ ಬರಲಿವೆ. ಸರ್ಕಾರಿ ಹುದ್ದೆಯ ನಿರೀಕ್ಷೆಯಲ್ಲಿರುವವರಿಗೆ ಜೂನ್ ತಿಂಗಳಲ್ಲಿ ಹಲವಾರು ಮಾರ್ಗಗಳು ತೆರೆದುಕೊಳ್ಳಬಹುದು.
ಎರಡ್ ಸಾವಿರದ ಇಪ್ಪತ್ತಾರು ಕೊನೆ ಎರಡು ತಿಂಗಳು ಕುಂಭರಾಶಿಯ ವ್ಯಾಪಾರ ಪಾಲುದಾರಿಕೆಯಲ್ಲಿರುವವರಿಗೆ ವಿಶೇಷವಾಗಿದೆ. ಈ ಸಮಯದಲ್ಲಿ ಗುರು ನಿಮ್ಮ ಏಳನೇ ಮನೆಯಲ್ಲಿ ಇರುತ್ತಾನೆ. ಇದು ನಿಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿ ಹೊಸ ವಿಷಯಗಳನ್ನು ಕಲಿಯಲು ನಿಮಗೆ ಅವಕಾಶಗಳನ್ನು ದಾರಿ ಮಾಡಿಕೊಡ್ತದೆ. ಈ ಸಮಯದಲ್ಲಿ ನೀವು ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಯಾವುದೇ ಒಪ್ಪಂದಗಳಿಗೆ ಸಹಿ ಹಾಕುವ ಮೊದಲು ಕಾನೂನು ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸುವುದು ಬಹಳ ಮುಖ್ಯ. ನಿಮ್ಮ ಎರಡನೇ ಮನೆಯಲ್ಲಿ ಶನಿ ವರ್ಷವಿಡೀ ಮೀನರಾಶಿಯಲ್ಲಿರುತ್ತಾನೆ. ಇದು ಹಣ, ಉಳಿತಾಯ, ಕುಟುಂಬ ಮತ್ತು ಆಸ್ತಿಗೆ ಸಂಬಂಧಿಸಿದ ಶನಿಯ ಈ ಸಂಚಾರವು ನಿಮ್ಮನ್ನು ಆರ್ಥಿಕವಾಗಿ ಶಿಸ್ತುಬದ್ಧಗೊಳಿಸುತ್ತದೆ. ಇದು ಅನಿಯಂತ್ರಿತ ಖರ್ಚು ಅಥವಾ ದುಡುಕಿನ ಖರೀದಿಗಳನ್ನು ತಡೆಯುತ್ತದೆ. ರಾಹು ವರ್ಷವಿಡೀ ನಿಮ್ಮ ಮೊದಲ ಮನೆಯಲ್ಲಿಯೇ ಇರುತ್ತಾನೆ. ಇದರಿಂದಾಗಿ ಆತುರದ ಅಥವಾ ದುರಾಸೆಯ ನಿರ್ಧಾರಗಳು ನಷ್ಟವನ್ನುಂಟು ಮಾಡಬಹುದು. ಜಾಗ್ರತೆ ಇರಲಿ. ಏಳನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿಯು ಸಂಬಂಧಗಳಲ್ಲಿ ಕೆಲವು ಸವಾಲಿನ ಸಂದರ್ಭಗಳನ್ನು ಸೃಷ್ಟಿ ಮಾಡಬಹುದು. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಈ ವರ್ಷ ಆರ್ಥಿಕವಾಗಿ ಹಾಗೂ ವೃತ್ತಿ ಜೀವನದಲ್ಲಿ ಬಹುದೊಡ್ಡ ಉಡುಗೊರೆಯಾಗಲಿದೆ. ಎರಡ್ ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರ ಜೀವನ ಉತ್ತಮವಾಗಿರಲು, ಉದ್ಯೋಗ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಬಡತನ ದೂರವಾಗಿ ಶ್ರೀಮಂತಿಕೆ ಹೊಂದಲು ಎರಡ್ ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರ ಜೀವನ ಉತ್ತಮವಾಗಿರಲು, ಉದ್ಯೋಗ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಬಡತನ ದೂರವಾಗಿ ಶ್ರೀಮಂತಿಕೆ ಹೊಂದಲು ಲಕ್ಷ್ಮೀ ಶ್ರೀಚಕ್ರವನ್ನು ಆರಾಧನೆ ಮಾಡಿದರೆ ಉತ್ತಮ ಜೀವನ ನಡೆಸಲು ಶ್ರೀಯಂತ್ರವು ದಾರಿದೀಪವಾಗಿ ನಿಲ್ಲುತ್ತದೆ. ಶ್ರೀಯಂತ್ರವನ್ನು ಮನೆಗೆ ತರಿಸಿಕೊಳ್ಳಲು ಈ ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿ. ವಾಟ್ಸಪ್ ಸಂಖ್ಯೆ ಎಂಟು ಮೂರು ಒಂದು ಏಳು ಮೂರು ಐದು ನಾಲ್ಕು ಆರು ಮೂರು ಆರು ಸಂಖ್ಯೆಗೆ ಕಳಿಸಿ.